ಊಟ ಜೊತೆ ಉಪ್ಪಿನಕಾಯಿ ಇದ್ದಾಗ ನಾವೆಲ್ಲರೂ ಸ್ವಲ್ಪ ಊಟ ಜಾಸ್ತಿನೇ ಮಾಡ್ತೀವಿ ಅಲ್ವಾ? ಸೊ ಇವತ್ತು ನಾನು ನಮ್ಮನೆ ಸ್ಪೆಷಲ್ ಟೇಸ್ಟಿ ಸ್ಪೈಸಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಮತ್ತ್ಯಾಕೆ ವೆಯ್ಟ್ ಮಾಡ್ತಾಯಿದ್ದೀರಾ? ಬನ್ನಿ, ಈಸಿಯಾಗೆ ಮಾವಿನಕಾಯಿ ಉಪ್ಪಿನಕಾಯಿನ ಮನೆಯಲ್ಲೇ ಮಾಡೋದು ಹೇಗೆ ಅಂತ ನೋಡೋಣ. ಮಾವಿನಕಾಯಿನ ನೀಟಾಗಿ ವಾಶ್ ಮಾಡಿ ಒಂದು ಬಟ್ಟೆ ತೊಗೊಂಡು ವಾಟರ್ ಕಂಟೆಂಟ್ ಎಲ್ಲ ಹೋಗೋ ಹಾಗೆ ಒರೆಸ್ಕೊಳ್ಳಿ. ವಾಟರ್ ಕಂಟೆಂಟ್ ಹಾಗೆ ಇತ್ತು ಅಂದರೆ ಉಪ್ಪಿನಕಾಯಿ ಹಾಳಾಗುತ್ತೆ, ಹಾಗಾಗಿ ನೀಟಾಗೆ ಒರೆಸ್ಕೋಬೇಕು. ಮಾವಿನಕಾಯಿ ಎಲ್ಲ ಕಟ್ ಮಾಡಿದ್ದಾದಮೇಲೆ ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಉಪ್ಪು ಬೆಲ್ಲ ಹಾಕಿ ನೀಟಾಗಿ ಉಪ್ಪು ಬೆಲ್ಲ ಮಿಕ್ಸ್ ಆಗೋ ಥರ ಮಾವಿನಕಾಯಿ ಜೊತೆಗೆ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದಾದಮೇಲೆ ಅದಕ್ಕೊಂದು ಪ್ಲೇಟ್ ಮುಚ್ಚಿ ಹಾಗೆ ಇಟ್ಬಿಡಿ, ಒಂದು ನೈಟ್ ಫುಲ್ ಹಾಗೆ ಇಡಿ. ನೆಕ್ಸ್ಟ್ ಡೇ ಮಾರ್ನಿಂಗು ಮಾವಿನಕಾಯಿ ಪೀಸಸ್ ಎಲ್ಲ ತೆಗೆದು ಆ ಉಪ್ಪಿನ ರಸನ ಹಾಗೆ ಸ್ಟೋರ್ ಮಾಡ್ಕೋಬೇಕು. ಅದು ಒಗ್ಗರಣೆ ಹಾಕೋದಕ್ಕೆ ಬೇಕಾಗತ್ತೆ, ಹಾಗಾಗಿ ಅದನ್ನು ವೇಸ್ಟ್ ಮಾಡದೇ ಇರೋ ಹಾಗೆ ಹಾಗೆ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಮಾವಿನಕಾಯಿ ಪೀಸಸ್ನೆಲ್ಲ ಈ ಥರ ಬಿಸಿಲಲ್ಲಿ ಒಣಗಿಸ್ಕೋಬೇಕು ಒಂದಿನ. ಈ ಥರ ಬಿಸಿಲಲ್ಲಿ ಒಣಗಿಸಿ ಮಾಡೋದ್ರಿಂದ ಉಪ್ಪಿನಕಾಯಿ ನಿಮ್ಗೆ ಒಂದು ವರ್ಷ ಆದರೂ ಹಾಳಾಗೋದಿಲ್ಲ, ಹಾಗೆ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಕಮ್ಮಿ ಆಗೋದಿಲ್ಲ. ಸೊ ಇವಾಗ ಒಗ್ಗರಣೆ ಹಾಕೋದು ಹೇಗೆ ಉಪ್ಪಿನಕಾಯಿಗೆ ಅಂತ ನೋಡೋಣ ಬನ್ನಿ. ಒಂದು ಬಾಣಲಿಯಲ್ಲಿ ಮೆಂತ್ಯಕಾಳನ್ನ ಫ್ರೈ ಮಾಡ್ಕೋಬೇಕು. ಈ ಥರ ನೀಟಾಗಿ ರೆಡ್ಡಿಶ್ ಕಲರ್ ಬರೋ ಥರ ಫ್ರೈ ಮಾಡಿ ಅದನ್ನು ಒಂದು ಸ್ಮಾಲ್ ಸೈಜ್ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸಾಸಿವೆನೂ ಕೂಡ ಇದೇ ಅದೇ ಥರ ಫ್ರೈ ಮಾಡ್ಕೋಬೇಕು. ಅದನ್ನು ಸೇಮ್ ಜಾರಲ್ಲಿ ಹಾಕಿ ಒಂದು ಪೌಡರ್ ಆಗೋ ಥರ ಗ್ರೈಂಡ್ ಮಾಡಿ. ಈಗ ಒಗ್ಗರಣೆ ಹಾಕೋದು ನೋ ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಬೌಲು ಕರಿಬೇವು, ಒಂದು ಬೌಲ್ ಬೆಳ್ಳುಳ್ಳಿ ಹಾಗೂ ಒಂದು ಬೌಲು ಎಣ್ಣೆ. ಪಾತ್ರೆಯಲ್ಲಿ ಎಣ್ಣೆ ಹಾಕ್ಬಿಟ್ಟು ಕರಿಬೇವನ್ನ ಹಾಕಿ ನೆಕ್ಸ್ಟು ಬೆಳ್ಳುಳ್ಳಿ ಹಾಕಬೇಕು. ಅದನ್ನು ಸ್ವಲ್ಪ ಈ ಥರ ಮಿಕ್ಸ್ ಮಾಡಿ ನೆಕ್ಸ್ಟು ಗ್ರೈಂಡ್ ಮಾಡ್ಕೊಂಡಿರ್ತೀವಿ ಅಲ್ಲ, ಆ ಪೌಡರ್ನ ಹಾಕಿ ಖಾರದ ಪುಡಿ ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಬೇಕು ಅಂದರೆ ಕಮ್ಮಿ ಹಾಕ್ಕೊಳ್ಳಿ. ನೆಕ್ಸ್ಟ್ ಅರಿಶಿಣ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಉಪ್ಪಿನ ರಸ ಎತ್ತಿಟ್ಟಿರ್ತೀವಿ ಅಲ್ಲ, ಅದನ್ನು ಇದಕ್ಕೆ ಹಾಕಬೇಕು. ಇದಕ್ಕೆ ನೀರು ಹಾಕಿದರೆ ಉಪ್ಪಿನಕಾಯಿ ಹಾಳಾಗುತ್ತೆ, ಹಾಗಾಗಿ ನೀರು ಹಾಕಬಾರ್ದು. ಆ ಉಪ್ಪಿನ ರಸನ ಇದರಲ್ಲಿ ಹಾಕ್ಬಿಟ್ಟು ನಾವು ಉಪ್ಪಿನಕಾಯಿನ ಮಾಡಬೇಕಾಗತ್ತೆ. ಅದು ಈ ಥರ ಸ್ಮಾ ಸಾಂಬಾರು ಕುದಿಯುತ್ತೆ ಅಲ್ಲ, ಅದೇ ಥರ ಇದನ್ನು ಕುದಿಸ್ಬೇಕು. ಕುದಿಸಿದಾದ್ಮೇಲೆ ಸ್ಟವ್ ಆಫ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಕೂಲ್ ಆಗೋದಕ್ಕೆ ಹಾಗೆ ಬಿಟ್ಬಿಡಿ. ಕೂಲ್ ಆದಮೇಲೆ ಅದಕ್ಕೆ ಮಾವಿನಕಾಯಿ ಪೀಸಸ್ ನಾವು ಒಣಗಿಸಿಟ್ಟಿರ್ತೀವಿ ಅಲ್ಲ, ಅದನ್ನು ಈ ಥರ ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಎಕ್ಸ್ಟ್ರಾ ನಾವು ಉಪ್ಪು ಹಾಕೋದೇನು ಬೇಕಾಗಿರಲ್ಲ, ಮುಂಚೆನೇ ಹಾಕಿರ್ತೀವಿ ಅಲ್ಲ, ಅದೇ ಸಾಕಾಗುತ್ತೆ. ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಉಪ್ಪಿನಕಾಯಿ ಟೇಸ್ಟಿ ಸ್ಪೈಸಿ ಸ್ಪೈಸಿ ಉಪ್ಪಿನಕಾಯಿ ರೆಡಿ ಆಗುತ್ತೆ. ನೋಡಿ, ನೀವು ಈ ಥರ ಒಣಗಿಸಿ ಉಪ್ಪಿನಕಾಯಿ ಮಾಡೋದ್ರಿಂದ ನಿಮಗೆ ಒಂದು ವರ್ಷ ಆದ್ರೂ ಉಪ್ಪಿನಕಾಯಿ ಹಾಳಾಗೋದಿಲ್ಲ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸ್ಪೈಸಿಯಾಗಿದೆ, ನೋಡ್ತಾ ಇದ್ರೇ ತಿನ್ನಬೇಕು ಅನಿಸ್ತಾ ಇದೆ ಅಲ್ವಾ?
ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅಂತ ಹೇಳಿ. ನಿಮ್ಮ ಮನೇಲಿ ಯಾರಾದರೂ ಉಪ್ಪಿನಕಾಯಿ ಮಾಡೋರಿದ್ದರೆ ಅವ್ರಿಗೆ ಈ ರೆಸಿಪಿನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you thank you for watching.